ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ನೀನು ಅಂತ ನಿಖಿಲ್ ಬ್ರಸ ಬಾದಾಗ್ಯಾವ ಎಡ್ಡು. ಬರ್ರಿ ಹೊರಗೆ. ಇನ್ನು ಜಲ್ದಿ ಬರಬೇಡ್ರ ಒಟ್ಟ ನಿಖಿಲ. ಆ ಕಡೆ ಏನು ಕಳ್ಸನಪ್ಪ, ಇನ್ನು ಮೊನ್ನೆ 8 ದಿನ ಆಯ್ತು ಈಗ ಬಿಟ್ಟು ಬಂದಾರ ಸಾಲಿ. 500 ರೂಪಾಯಿನ ಹೋಗಂಗ್ ಬಿಡ್ಕ, ಸುಮ್ಮನೆ ಇಲ್ಲಿ ಬರೋಣ, ಅಭ್ಯಾಸ ಮಾಡಂಗಿಲ್ಲ ಅವ್ರು ಅಷ್ಟ. ನಿಮ್ಮ ಪಪ್ಪ ಫೋನ್ ಹಚ್ಚ ನಿಖಿಲ, ಅಕ್ಟೋಬರ್ ಸೂಟಿಗೆ ಆ ಕಡೆ ಹೋಗ್ಬಿಡ. ಆ ಹಾಕ್ರಿ ಅಂಗಡಿ. ಓಕೆ, ನಾನು ಇನ್ನೂ ಜಾಕ ಮಾಡಿಲ್ಲ. ಓಕೆ ರೀ ನಿಖಿಲ, ಚಿನ್ನ. ಕೈ ಮಾಡಲಿಲ್ಲ.
ಆಯ್ತು ನೋಡಿ. 10 ರೂಪಾಯಿ ಸಾಬೂನ್ ಪುಡಿ ಇದ್ರೆ.
ಹಾಂ, ಐತ್ರಿ ಸಾಬೂನು ಪುಡಿ.
10 ರೂಪಾಯಿ.
ಐತಿ.
ಕೊಡಿ. ಇಲ್ಲ, ಆಮೇಲೆ ಇಸ್ಕೊಂತೀನಿ ಬಿಡಿ. ದುಡ್ಡು ಆಮೇಲೆ ಇಸ್ಕೊಂತೀನಿ.
ಹಾಂ, ಸರಿ.
ಇದು ಅರ್ಧ ಕೆಜಿದಾ ಅದು?
ಏನು ರೀ ಸಾಬೂನು ಪುಡಿ ಅರ್ಧ ಕೆಜಿದು ಐತ್ರಿ, 10 ರೂಪಾಯ್ದು ಐತ್ರಿ. ಅರ್ಧ ಕೆಜಿದು 40 ರೂಪಾಯಿ ರೀ.
ಒಂದ್ಸಲ ಲೇಟ್ ಆಗತ್ತಲ್ಲ ಅಂಗಡಿ ತೆಗಿಯೋದು ನೀವು.
ಅಂಗಡಿ ತೆಗಿದ ಒಂದು ಸ್ವಲ್ಪ ಲೇಟ್ ಆಗ್ತೈತೆ ರೀ. ಇನ್ನು ಲೇಟ್ ಆಗಂಗಿಲ್ಲ ರೀ, ಬರ್ತೀವಿ ಜಲ್ದಿ ರೀ. ಲೇಟ್ ಆಗ್ತೈತೆ ರೀ ಅಕ್ಕಾರ ಅಂತ ಅನ್ನಕತ್ತಿದ್ರಿ. ಇಲ್ರಿ, ಲೇಟ್ ಆಗಂಗಿಲ್ಲ ರೀ, ಬರ್ತೀವಿ ರೀ ಒಂದು ಜಲ್ದಿ ಅಂತ ಅನ್ನಕತ್ತಿದ್ದೆ ರೀ ಅವ್ರಿಗೆ. ಅವ್ರಿಗೆ ಅಂದು ಹೋಗ್ಬೇಕಂತ ನಾ ಮಾಡಿದ್ರೆ ನನ್ನ ಮಗ ಬಂದರೆ ಅವನು ಕಸ ಕಸ ಎಲ್ಲ ಮುಂದಿನ ಕಸ ಹುಡುಗಿ ಒಟ್ಟು ಹಸನು ಮಾಡಿ ಅದನ್ನು ಗೋಳೆ ಮಾಡಿ ಉರಿ ಹಚ್ಚಾಕತ್ತಿದ್ರು. ಅದಕ್ಕೆ ನಾನು ಮನೆಗೆ ಬರ್ಬೇಕಂತ ಬರಾಕತ್ತೀನಿ ನೋಡ್ರಿ. ಅವ್ರನ್ನ ಕಳ್ಸೋಣ ಒಂಥರ ಹಾಳಾದಂಗೆ ಆಕೈತ್ರಿ, ಮಾತೇ ಬರವಲ್ಲಾಗಿದ್ರು ಅವ್ನ ಗಂಡು ಮಗನ ಜೊತೆ ಮಾತಾಡಕ್ಕೆ ನನಗರೆ. ಮಕ್ಕಳು 8 ದಿನ ಇದ್ರಿ ದನಿಗೆ ಮಾಡ್ಕೋತ ಮನ್ಯಾಗೆಲ್ಲ ಹೋಗೋ ಮುಂದೆ ನಮ್ಗೆ ಹಳಾಳಾದಂಗೆ ಆಕತ್ರಿ. ಅವರೆಲ್ಲ ಖುಷಿಲೇ ಹೋಗ್ಕಾರ ಕರೆ ರೀ, ನಮಗೆ ಹಿಂದಿನವ್ರಿಗೆ ಹಳಾಳಾದಂಗೆ ಆಕತ್ರಿ. ಮನೆಗೆ ಹೋಗ್ತೀನಿ ನೋಡಿರಿ, ನಾ ಮನ್ಯಾಗ ಭಾಳ ಕೆಲಸ ಐತ್ರಿ. ಅವ್ನಿಗೆ ನಾಷ್ಟಾಕ್ಕೆ ರೆಡಿ ಮಾಡ್ಬೇಕು ರೀ. ದೊಡ್ಡವ್ನು ಸಾಲಿಗೆ ಹೋಗ್ತಾನೆ ರೀ 8:30ಗೆ, ಅವ್ನಿಗೆ ರೆಡಿ ಮಾಡ್ಬೇಕತ್ತೆ. ಅವ್ನು ಕುಂಡ್ರಿಸಿ ಬಂದು ಮಮ್ಮಿ ಜಲ್ದಿ ಬಾ ಅಂತೇಳಿ ಅವನು ಅಂದರೆ ಬರ್ತೀನಪ್ಪ ಜಲ್ದಿನ ಅಂತೇಳಿ ಹೇಳಿ ಅವ್ನಿಗೆ ಬಂದೆ ನೋಡಿರಿ ಮನೆಗೆ. ಮನೆಗೆ ಬಂದು ಒಗ್ಯಾಣ ಭಾಂಡೆ ರೀ, ಭಾಂಡೆ ಇದ್ದು ರೀ, ನಾ ಭಾಂಡೆ ಏನು ತೊಯ್ಲಿಲ್ಲ ರೀ, ಒಗ್ಯಾಣ ಅಷ್ಟು ಒಗೆದೆ. ಅವ್ನಿಗೆ ರೊಟ್ಟಿ ಪಲ್ಯ, ಕ್ಯಾಬೇಜ್ ಪಲ್ಯ ಮಾಡಿದೆ, ರೊಟ್ಟಿ ಪಲ್ಯ ಮಾಡಿ ತಿಂದು ಕಟ್ಕೊಂಡು ಹೋದ್ರೆ ಅವ್ರ ಅಪ್ಪಾರೂ ಊಟ ಮಾಡಿರಿ. ಊಟ ಮಾಡಿ ಇಲ್ಲಿ ಮನೆ ಬಾಜು ಒಂದು ಸ್ವಲ್ಪ ಭಾಳ ಕಸ ಇದ್ದಿತ್ತು ರೀ, ಆ ಕಸ ಎಲ್ಲ ಕೊಯ್ದಾರಿ. ನಿನ್ನೆ ಕೊಯ್ದಿದ್ರೆ ಇವತ್ತು ಅವರು ಎಲ್ಲ ಮಷಿನ್ ರೀ ಕಟ್ರ ಹೊಡ್ಯಾಕತ್ತಾರ ನೋಡಿರಿ. ಈ ಥರ ಮಾಡ್ತೈತೆ ನೋಡಿರಿ ಇದು ಮಷೀನ ಕಬ್ಬಿನ್ಯಾಗ ಚಲೋ ಐತ್ರಿ ಮಷೀನ. ಎಲ್ಲರೂ ಚಲೋ ಮಾಡಿರಿ ಇದನ್ನು ತೊಗೊಂಡು ಬಂದು ಅಂತ ಅನ್ನಕತ್ತೀರಿ. ಹೆಂಗೆ ನಡಿತೈತಿ ಏನೋರು ನಡೆಸಿ ಕೊಟ್ರೆ ಚಲೋ ಆಗ್ತೈತೆ ರೀ ಟೈಮ. ನಮಗೂ ಒಂಥರ ಖುಷಿ ಆಕೈತೆ ನೋಡಿರಿ ಬಾಡ್ಗೆ ಬಂದ್ರೆ ರೀ. ಬಾಡ್ಗೆ ಬಂದು ಅಂದ್ರೆ ಚಲೋ ಆಗ್ತೈತೆ, ಬಾಡ್ಗೆ ಬರ್ಲಿಕ್ರೆ ಮನ್ಯಾಗ ಕುಂಡ್ರತ ಆಗ್ತೈತೆ ರೀ. ಮತ್ತು ಟೈಮ್ ನೋಡಿರಿ ಹೆಂಗೆ ಹೋಗಿದ್ದ ಗೊತ್ತಲ್ಲ ರೀ, 4ರ ಬಸ್ ಹೋತ್ರಿ, ಟೈಮ್ ಚಂತನ ಹಂಗೆ ಹೋಗ್ಬಿಡ್ತು ನೋಡಿರಿ. ಆಡಿಗೆ ಮೇವು ಐತ್ರಿ, ಆಡಿನ ಮೇವು ಒಂದಿಟ್ಟು ಮಧ್ಯಾಹ್ನದಾಗ ರೀ ಒಬ್ಬ ಅಪ್ಪಿ ಕೊಟ್ಟು ಹೋದರೆ ಬ್ಲೌಸ್ ಕಟ್ ಮಾಡ್ಬೇಕಂತ ಮಾಡೀನಿ. ದಿನ ಹಿಂಗೆ ಆಗೈತ್ರಿ, ಬರೇ ಬ್ಲೌಸ್ ಕಟ್ ಮಾಡ್ಬೇಕಂತೇಳಿ ಒಗ್ದು ನೋಡಿರಿ ಕೆಳಗಲ್ಲಿ. ಒಬ್ಬರು ಅಕ್ಕ ಅಂಗನವಾಡಿ ಮೇಡಮವ್ರು ಕೊಟ್ಟು ಹೋಗ್ಯಾರ. 5 ಬ್ಲೌಸ್ ಅದ, 5 ಸಾದಾ ಬ್ಲೌಸ್ ಅದಾವ್ರಿ ಟಿಪ್ ಟಾಪ, ಒಂದು ಸೀರ್ಯಾನ್ ಬ್ಲೌಸ್ ಐತ್ರಿ, ಜಲ್ದಿ ಹೊಲ್ದು ಕೊಡ್ರಿ ನನಗೆ ಮೀಟಿಂಗ್ ಅದು ಹಾಕೊಂಡು ಹೋಗಾಕಿಲ್ಲ ಅನ್ನಕತ್ತಾರೆ. ಅದೇ ಥರ ಹೊಲಿಬೇಕಂತ ಹೇಳ್ಯಾರ ನೋಡಿರಿ. ಈಗ ಮೊದಲು ಹೊಲ್ದು ಕೊಟ್ಟಿನಿ, ಇಂಥವೇ ಭಾಳ ಇಷ್ಟಪಡ್ತಾರೆ ನೋಡಿರಿ ಅವರು. ಬೇರೆ ಏನು ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ನೀವು ಫಸ್ಟ್ ಕಿಟಕಿ ಅವು ಇವು ಅಂತೇಳಿ ಅವೆಲ್ಲ ಬ್ಯಾಡ್ರಿ, ಇವ ಹೊಲೀರಿ, ಅವೆಲ್ಲ ನಾವು ಪಿನ್ ಹಚ್ಕೋಣ ತಕ್ಕೊಳಕ್ಕೆ ಲೇಟ್ ಆಗ್ತೈತ್ರಿ ಅಂತ ಅನ್ನಕತ್ರಿ. ಇದೇ ಥರ ಹೊಲೀರಿ ಅಂತೇಳಿ ಅವು ಟಿಪ್ ಟಾಪ್ 5 ಬ್ಲೌಸ್ ಹೊಲಿದು ಕೊಡಿರಿ ಜಲ್ದಿ, ನಿಮ್ಗೆ ಆರಾಮಿಲ್ಲ ಅಂತೇಳಿ ಹಂಗೆ ಇಟ್ಕೊಂಡು ಕೂತಿದ್ದೆ ಮನ್ಯಾಗ. ಮತ್ತು ಹೊಳ್ಳಿ ಫೋನ್ ಹಚ್ಚಿ ಕೇಳತ್ತಾನ, ತೊಗೊಂಬರ್ರಿ ಹೊಲಿದು ಕೊಡ್ತೀನಿ ಅಂತೇಳಿ. ಮೊದಲೇದು ಇನ್ನೂ ಅದಾವೆ ರೀ, ಇವು ಭಾಳ ಅರ್ಜೆಂಟ್ ಅದಾವ, ನನಗೆ ಹೊಲಿದು ಕೊಡು, ಮ್ಯಾಚಿಂಗ್ ಆಗ್ತಾವೆ ಎಲ್ಲದಕ್ಕೂ, ಕರಿದು ಬಿಳಿದು ಅಂತ ಅನ್ನತ್ರೆ. ಈ ಥರ ಹಾಕಿ ನೋಡಿರಿ ಮಾರ್ಕ್.
ನೋಡ್ರಿ ಬ್ಲೌಸಿಗೆ ಮಾಪ್ ಹಾಕೊಂಡೆ ರೀ. ಇದು ಎಷ್ಟು ಐತಂದ್ರ ರೀ 8.5 ಎದಿ ಸುತ್ತ ಐತ್ರಿ. ಇದು 1.5 ಇಂಚ ಮಾರ್ಜಿನ್ ಇಟ್ಕೊಂಡೇನ್ರಿ. ಎದಿ ಸುತ್ತ 8.5 ಇದ್ರೆ 1.5 ಇಂಚ್ ಮಾರ್ಜಿನ್ ಇಟ್ಕೊಂಡ್ರೆ ಬರೋಬ್ಬರಿ ನೋಡ್ರಿ. ಒಂದು ಅರ್ಧ ಇಂಚ ಟಕ್ಸ್ ಇಟ್ಕೊಳಕ್ಕೆ ಒಂದು ಅರ್ಧ ಇಂಚ್ ರೀ, 2 ಇಂಚ್ ಇಟ್ಕೊಂಡೇನ್ರಿ ಎಕ್ಸ್ಟ್ರಾ. ಉದ್ರಿ ಇದು 12 ಇಂಚ್ ಐತ್ರಿ. 12 ಇಂಚ್ ಅಂದ್ರೆ ಒಂದು ಹಿಂಭಾಗ 1 ಇಂಚ್ ಇಟ್ಕೋದ್ರಿ, ಮುಂಭಾಗಕ್ಕೆ 1.5 ಇಂಚ್ ಇಟ್ಕೊಂಡ್ರೆ ರೆಡಿ ಆಕೈತಿ ನೋಡ್ರಿ. ಟಕ್ಸ್ ಇದಕ್ಕೆ ರೀ ಬೆನ್ಪಟ್ಟಿ ಕೊಡೋದು ಕೆಳಗೆ ಉಳ್ದೈತ್ರಿ, ಇದನ್ನ ಬೆನ್ಪಟ್ಟಿ ಕೊಡ್ತೀನಿ ರೀ. ಉಳ್ದಿದ್ದನ ಅರ್ಬಿ ಬೆನ್ಪಟ್ಟಿಗೆ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ನೋಡ್ರಿ ಹಿಂಗೆ ಹಾಕೀನಿ. ಇದು 3.5 ಇಂಚ ಕ್ರಾಸ್ ಪಟ್ಟಿಗೆ ರೀ. ಇದು ಈ ಕಡೆ 2.5 ಇಂಚ್ ರೀ. ಶೋಲ್ಡರ್ 5.5 ಇಟ್ಕೊಂಡೇನಿ ರೀ. ಎದಿ ಬಗಲ್ ಸುತ್ತನೂ ಅದು ಬಗಲದು 5.5 ಇಟ್ಕೊಂಡೇನಿ ರೀ. ಕೊರಳ 6.5 ಇಂಚ್ ಇಟ್ಕೊಂಡೇನಿ ರೀ. ಇಷ್ಟು ಈ ಸೈಜಿನ ಬ್ಲೌಸಿಗೆ ಈ ಥರ ಮಾರ್ಕ್ ಹಾಕೊಂಡ್ರೆ ಕರೆಕ್ಟ್ ಆಕೈತೆ ನೋಡ್ರಿ. 5 ಬ್ಲೌಸ ಒಮ್ಮೆ ಕಟ್ ಮಾಡಾಕತ್ತೀನಿ ರೀ. ನೋಡಿದ್ರಲ್ಲ ಅವಾಗಲೇ ತೋರ್ಸಿನು 5 ಬ್ಲೌಸ್ ರೀ. ಅದು ಕಟ್ ಮಾಡ್ಕೋದ್ರಿ. ಮತ್ತು ಡಿಸೈನ್ ಮಾಡ್ಬೇಕು ರೀ ಬ್ಲೌಸ. ಬರೀ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಕೈತ್ರಿ ನಿಮ್ಗೆ.
ನೋಡ್ರಿ ಎಲ್ಲ ಮಾರ್ಕ್ ಹಾಕಿ ಎಲ್ಲ ಕಟ್ ಮಾಡಿದೆ ರೀ. ಕಟ್ ಮಾಡಿ ಅವು ಬೇರೆ ಬೇರೆ ಕಟ್ಟಿಡ್ಬೇಕು ರೀ. ಕಲರ್ ಕಲರ್ ಇರ್ತಾವಲ್ಲ, ಒಂದು ಪೀಸ್ ಕೈಲಾರ್ದಂಗೆ ಅದ್ರ ಅವಕ್ಕೆ ಜಾಯಿಂಟ್ ಮಾಡಿ ಇಟ್ಟಿವಂದ್ರೆ ರೀ ಹೊಲಿ ಮುಂದೆ ಕೊಳೆ ಆಗೋದಿಲ್ಲ ರೀ. ಮತ್ತೆಲ್ಲ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿವಂದ್ರೆ ಒಂದಕ್ಕೊಂದು ಹೊಲಿ ಮುಂದೆ ಅರ್ಜೆಂಟ್ಲಿ ಇದು ಆಗಂಗಿಲ್ಲ ರೀ. ಅದಕ್ಕೆ ಬೇರೆ ಬೇರೆ ಜೋಡಿಸಿ ಬೇರೆ ಬೇರೆ ಜೋಡಿಸಿ ಇಷ್ಟು ನೀಟಾಗಿ ಕಟ್ಟಿಟ್ಟು ನೋಡಿರಿ. ಮನೆಗೆ ಬಂದು ನೋಡಿರಿ, ಮನೆಗೆ ಬಂದು
ನೋಡ್ರಿ ಬಾಂಡೆ ಕೂಡ ತೊಳ್ಕೊಂಬಂದೆ ರೀ. ಬಾಂಡೆ ತೊಳ್ಕೊಂಡು ಹಾಗೆ ಕೈಕಾಲು ಮರಿ ತೊಳ್ಕೊಂಡು ಪೂಜೆ ಕೂಡ ಮಾಡಿ ಮತ್ತು ದೀಪ ಹಚ್ಚಿ ಊದಿನ ಕಡೆ ಬೆಳಗ್ಗೆ ನೋಡ್ರಿ. ನೋಡ್ರಿ ನಮ್ಮ ದೇವ್ರ ಮನೆ ಹೆಂಗೈತೆ ನೋಡ್ರಿ. ಇನ್ನು ಹಾಲು ಕಾಸ್ಬೇಕ್ರಿ, ಹಾಲು ತಂದಿಟ್ಟಾನ್ರಿ ನನ್ನ ಮಗ. ಹೊರಗೆ ನೋಡ್ಬರ್ರಿ ಎಷ್ಟು ಕತ್ಲಾಯ್ತು ರೀ. ಟೈಮ್ 7 ಆಗಿಬಿಡ್ತ್ರಿ. ಅಷ್ಟು ಟೈಮ್ ಎಷ್ಟು ಜಲ್ದಿ ಕೆಲಸ ಮುಗಿಸ್ಬೇಕಂದ್ರೆ ಟೈಮ್ ಆಗಿಬಿಡ್ತೈತೆ ನೋಡ್ರಿ ಅಷ್ಟು. ನಾ ಹೊರಗಿನೂ ಲೈಟ್ ಹಚ್ಚಿಲ್ಲ ರೀ.
ಹೊರಗಿನೂ ಲೈಟ್ ಹಚ್ಚಿಲ್ಲ ನೋಡ್ರಿ. ನಾ ಇವತ್ತು ಹುಣ್ಣಿಮೆ ಇದ್ದಂಗೆ ಅನಿಸ್ತೈತೆ ನೋಡ್ರಿ. ನಾ ಚಂದ್ರಮ ಅಗಳೇ ಪೂರ ಐತ್ರಿ, ಈಗ ಮತ್ತೆ ಒಳಗೆ ಹೋದಂಗೆ ಐತೆ ನೋಡ್ರಿ. ಹುಣ್ಣಿಮೆ ಇದ್ದಂಗೆ ಐತ್ರಿ ಇವತ್ತು. ನಾ ಚಪಾತಿ ಮಾಡ್ತೀನಿ ರೀ, ಒಂದಿಟ್ಟು ಚಪಾತಿ ಮಾಡ್ತೀನಿ ರೀ. ಪಲ್ಯ ನೋಡ್ತೀನಿ ರೀ ಮುಂಜಾನೆ ತಂದಿಟ್ಟಿನ. ಮುಂಜಾನೆ ರೊಟ್ಟಿ ಪಲ್ಯ ಮಾಡಿದ್ದೆ ಅವ್ನು ಊಟಕ್ಕೆ. ರೊಟ್ಟಿ ಪಲ್ಯ ಮಾಡಿದ್ದಾರೆ. ಈಗ ಒಂದು ಸ್ವಲ್ಪ ಚಪಾತಿ ಹಿಟ್ಟನ್ನ ಚಪಾತಿ ಮಾಡ್ತೀನಿ ರೀ. ಹಾಲ ಚಪಾತಿ ಹಾಕೋತಿತ್ತೇನಂದ್ರೆ ಹಂಗೆ ರೀ, ಇಲ್ಲಾಂದ್ರೆ.